ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶರಣರಾದಂಥ ಅರಿವಿನ ಮಾರಿ ತಂದೆಗಳ ಒಂದು ವಚನವನ್ನು ನಾವು ನೋಡೋಣ. ಎನಗೆ ಬರಿತಾರ್ಪಣವೆಂದು ಹೇಳಿದಾಗವೇ, ಎನಗೆ ಬರಿತಾರ್ಪಣವೆಂದು ಹೇಳಿದಾಗವೇ, ಲಿಂಗಕ್ಕೋ ನಿನಗೋ ಎಂಬುದ ನೀನರಿ, ಲಿಂಗಕ್ಕೋ ನಿನಗೋ ಎಂಬುದ ನಿನ್ನ ನೀನರಿ. ಅನ್ಯರ ಕೈಯಿಂದ ಹೇಳಿಸಿ ಚೆನ್ನಾಗಿ ಇಕ್ಕಿಸಿಕೊಂಡು ಉಂಬುದು, ಅನ್ಯರ ಕೈಯಿಂದ ಹೇಳಿಸಿ ಚೆನ್ನಾಗಿ ಇಕ್ಕಿಸಿಕೊಂಡು ಉಂಬುದು, ಲಿಂಗಕ್ಕೋ ನಿನಗೋ ಎಂಬುದ ನಿನ್ನ ನೀನರಿ, ಲಿಂಗಕ್ಕೋ ನಿನಗೋ ಎಂಬುದ ನಿನ್ನ ನೀನರಿ. ಸಂದುದನೆ ಪರಿಣಾಮಿಸಿ ಬಾರದುದಕ್ಕೆ ಸಂದೇಹವಿಲ್ಲದೆ, ಸಂದುದನೆ ಪರಿಣಾಮಿಸಿ ಬಾರದುದಕ್ಕೆ ಸಂದೇಹವಿಲ್ಲದೆ, ಸಂದ ಒಳಿದುದು ಬರಿತಾರ್ಪಣ, ಸಂದ ಒಳಿದುದು ಬರಿತಾರ್ಪಣ, ಸದಾಶಿವ ಮೂರ್ತಿ ಲಿಂಗಕ್ಕೆ ತೃಪ್ತಿ, ಸದಾಶಿವ ಮೂರ್ತಿ ಲಿಂಗಕ್ಕೆ ತೃಪ್ತಿ. ಇಲ್ಲಿ ಅರಿವಿನ ಮಾರಿ ತಂದೆಗಳ ಒಂದು ತುಂಬ ವಿಶಿಷ್ಟವಾದಂಥ ವಚನ ಇದು. ಅಂದ್ರೆ ಪ್ರಸಾದದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ ಅವರು. ಸಾಮಾನ್ಯವಾಗಿ ಪ್ರಸಾದ ಅಂತ ಹೇಳಿದಾಗ ನಾವು ಏನು ಮಾಡ್ತೇವೆ ಅಂದರೆ, ನಾವು ಉಣ್ತೇವೆ, ನಾವು ತಿಂತೇವೆ, ನಾವು ದುಡ್ದೇವೆ, ನಾವು ಮಾಡೇವಿ, ನಮ್ಮ ಒಂದು ಮನಸ್ಸಿಗೋಸ್ಕರ, ಮನಸ್ಸಿನ ತೃಪ್ತಿಗೋಸ್ಕರ, ಆಮೇಲೆ ನಮ್ಮ ದೇಹಕ್ಕಾಗಿ ನಾವು ತಿಂತೇವೆ ಅನ್ನೋದನ್ನು ನಾವು ಭಾವಿಸ್ಕೊಂಡಿದ್ದೇವೆ. ಆದರೆ ಇಲ್ಲಿ ಶರಣರು ಹಾಗಲ್ಲ. ಈ ಶರಣರ ಒಂದು ಬದುಕೇ ಒಂದು ವಿಶಿಷ್ಟವಾಗಿದ್ದಂಥ ಬದುಕು ಅವರು. ಇಲ್ಲಿ ಶರಣರು ಏನು ಹೇಳ್ತಿದ್ದಾರೆ ಇಲ್ಲಿ ಅರಿವಿನ ಮಾರಿತಂದೆಗಳಂದ್ರೆ, ಒಂದು ಪ್ರಸಾದವನ್ನು ಮತ್ತು ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ಎದಕ್ಕೋಸ್ಕರ ತಿನ್ನಬೇಕು ಅನ್ನೋದನ್ನು ಇಲ್ಲಿ ಅವರು ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಪ್ರಸಾದ ಅನ್ನೋದು ಯಾಕೆ ಶರಣರು ಈ ಪರಿಭಾಷೆಯನ್ನು ಬಳಸಿದರು ಅಲ್ಲಿ ಅಂತ ಕೇಳಿದಾಗ, ಇದು ಯಾರು ಒಂದು ಪ್ರಸಾದವನ್ನು ತೆಗೆದುಕೊಳ್ತಾರಲ್ಲ ಅವರ ಒಂದು ಬದುಕು ಪ್ರಸನ್ನವಾಗ್ತತಿ. ಮತ್ತು ನಾನು ತೆಗೆದುಕೊಳ್ಳುವಂತಹ ಪ್ರಸಾದ ನನ್ನಲ್ಲಿರುವಂಥ ಆ ದೇವನಿಗೆ, ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ಚೈತನ್ಯ ನಮ್ಮಲ್ಲಿ ಏನಿದೆಯಲ್ಲ, ಆತನ ಒಂದು ತೃಪ್ತಿಗಾಗಿ ನಾನು ಪ್ರಸಾದ ಸ್ವೀಕಾರ ಮಾಡ್ತೇನೆ ಅನ್ನುವುದು ಒಂದು ಶರಣರ ಒಂದು ವಿಚಾರಧಾರೆ.
ಆದರೆ ನಾವು ಹಾಗಲ್ಲ, ನಾವು ನಮಗಾಗಿ ತಿಂತೇವೆ. ನನ್ನ ದೇಹ ದಷ್ಟಪುಷ್ಟ ಆಗಬೇಕು, ನಾನು ಶಕ್ತಿವಂತನಾಗಬೇಕು, ಅಂದರೆ ನಾನು ಅನ್ನುವಂಥದ್ದೆಲ್ಲ ಇಟ್ಟುಕೊಂಡು ನಾವು ತಿಂತಿರ್ತೇವೆ. ಆದರೆ ಶರಣರು ಹಾಗಲ್ಲ. ಆ ಶಿವ ನಮ್ಮಲ್ಲಿದ್ದಾನ, ಆತನನ್ನು ತೃಪ್ತಿಪಡಿಸಬೇಕು ಅನ್ನುವಂಥ ಒಂದು ಭಾವನೆಯಿಂದ ಶಿವನಿಗೆ ಅರ್ಪಣೆ ಅಂತ ಹೇಳಿ ಅದನ್ನು ಅದು ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗಕ್ಕೆ ಅದನ್ನು ಎಡೆ ಮಾಡಿ ಅದನ್ನು ತೋರಿಸಿ ಅದನ್ನು ಪ್ರಸಾದ ಅಂಥೇಳಿ ತೆಗೆದುಕೊಳ್ಬೇಕು. ಮತ್ತು ಅದನ್ನು ಹೇಗೆ ತಗೋಬೇಕು, ಎಷ್ಟು ತಗೋಬೇಕು ಅನ್ನೋದನ್ನು ಇಲ್ಲಿ ಶರಣರು ಹೇಳ್ತಾಯಿದ್ದಾರೆ. ಎನಗೆ ಭರಿತಾರ್ಪಣವೆಂದು ಹೇಳಿದಾಗವೇ, ಅಂದರೆ ನನಗೆ ಇಲ್ಲಿ ಭರಿತಾರ್ಪಣ ಅಂದರೆ ಇಲ್ಲಿ ಹಿಂದಿನ ಒಂದು ದಿನಮಾನದಲ್ಲಿ ಬಂದಂಥ ಜಂಗಮರು ಯಾರೇ ಇದ್ದರೂ ಮನೆಯಲ್ಲಿ ಅಲ್ಲಿ ಒಂದೇ ಸಾರಿಗೆ ಅಲ್ಲಿ ತಾಟಿನ್ಯಾಗ ಏನೇನು ಅಡುಗೆ ಮಾಡಿರ್ತಾರೆ, ಏನೇನು ಪ್ರಸಾದ ತಯಾರಿ ಮಾಡಿರ್ತಾರೆ, ಅದು ಒಂದೇ ಸಾರಿ ಎಲ್ಲ ನೀಡಿಬಿಡೋದು. ಏನರೇ ಇರಲಿ, ಅದು ಹುಗ್ಗಿ ಇರ್ಬೋದು, ಹೋಳಿಗೆ ಇರ್ಬೋದು, ಅನ್ನ ಇರ್ಬೋದು, ಸಾರು ಇರ್ಬೋದು, ರೊಟ್ಟಿ ಇರ್ಬೋದು, ಪಲ್ಯ ಇರ್ಬೋದು, ಅಂಬಲಿ ಇರ್ಬೋದು, ಏನೇ ಇದ್ದರೂ ಸಹಿತ ಒಂದೇ ಸಾರಿ ಅದನ್ನು ಒಂದು ತಾಟಿನಲ್ಲಿ ಎಲ್ಲ ಎಡೆ ಆಡು ಎಡೆ ಮಾಡಿಬಿಡೋದು. ಮತ್ತು ಅದು ಉಂಡ ನಂತರ, ಅದು ಪ್ರಸಾದ ಸೇವನೆ ಮಾಡಿದ ನಂತರ ಮತ್ತೆ ಅಲ್ಲಿ ಕೇಳೋ ಹಾಗಿಲ್ಲ, ಇನ್ನೊಂದು ಸ್ವಲ್ಪ ನೀಡಿರಿ, ಅದು ರುಚಿಯಾಗೈತಿ, ಇನ್ನೊಂದು ಸ್ವಲ್ಪ ಹಾಕಿರಿ ಅಂತ ಹೇಳಿ ಕೇಳುವ ಹಾಗೇ ಇಲ್ಲ. ಅಲ್ಲಿ ತಾಟಿನಲ್ಲಿ ಏನನ್ನು ನೀಡಿರ್ತಾರೆ, ಎಷ್ಟನ್ನು ನೀಡಿರ್ತಾರೆ ಅಷ್ಟನ್ನು ಪೂರ್ಣವಾಗಿ ಒಂದು ಸಲ್ಲಿಸುವುದು ಅದು ನಮ್ಮ ಲಿಂಗಾಯತ ಧರ್ಮದಲ್ಲಿ ಆಚರಣೆಯಲ್ಲಿತ್ತು. ಆದರೆ ಈ ದಿನಮಾನದಲ್ಲಿ ಅದು ಇಲ್ಲ. ಅದಕ್ಕೆ ಏನಂತಾರೆ ಶರಣರಂದ್ರೆ ಭರಿತಾರ್ಪಣ ಅಂತಾರೆ ಅದಕ್ಕೆ. ಅಂದ್ರೆ ಒಂದು ತಾಟಿನಲ್ಲಿ ಎಲ್ಲ ವಿಧವಾದ ಭಕ್ಷ್ಯ ಭೋಜನಗಳನ್ನು ಒಂದೇ ಸಾರಿ ನೀಡಿಸಿಕೊಂಡು ಅದನ್ನೆಲ್ಲ ಮುಗಿಸಿ ಮತ್ತೆ ಹೊರಳಿ ನೀಡಿಸ್ಕೊಳ್ಳಾಗಿಲ್ಲ. ಏನೋ ನಮ್ಮ ಮನದಲ್ಲಿ ಆಸೆ ಇರ್ತದಲ್ಲ, ಅದು ರುಚಿಯಾಗೈತಿ, ಇನ್ನೊಂದು ಸ್ವಲ್ಪ ನೀಡಿಲ್ಲ, ಇನ್ನೊಂದು ಚಮಚನ ಅಂತವಲ್ಲ, ಹಾಗೆ ಅನ್ನುವಂಥ ಒಂದು ಭಾವ ಅದು ಲಿಂಗಾಯತ ಧರ್ಮದ ಆಚರಣೆಯಲ್ಲಿ ಇಲ್ಲ. ಹಾಗೆ ಅದಕ್ಕೆ ಏನಂತಾರೆ ಅಂದರೆ ಒಂದೇ ಸಲ ನೀಡಿಕೊಂಡು ಒಂದು ಸಲ ಉಂಡು ಬಿಡೋದು ಭರಿತಾರ್ಪಣ ಅಂತಾರೆ. ಅದಕ್ಕೆ ಅದನ್ನಕ್ಕೆ ಮುಂದೆ ಅವರು ಪ್ರಶ್ನೆ ಕೆ ಪ್ರಶ್ನೆ ಮಾಡ್ತಾರೆ ಅವರು. ಹಾಗಾದರೆ ಒಂದು ಭರಿತಾರ್ಪಣವನ್ನು ಅಲ್ಲಿ ನೀಡಿಸ್ಕೊಂಡಿದ್ದೀಯಾ, ಅದು ಲಿಂಗಕ್ಕೋ ನಿನಗೋ ಎಂಬುದ ನಿನ್ನ ನೀನರಿ. ಇದನ್ನು ನನ್ನಲ್ಲಿರುವಂಥ ಸೃಷ್ಟಿಕರ್ತ ಪರಮಾತ್ಮನ ಒಂದು ಚೈತನ್ಯಕ್ಕೆ ನಾನು ಅದನ್ನು ಸಲ್ಲಿಸ್ತಾ ಇದ್ದೇನೋ ಅಥವಾ ನನ್ನ ಒಂದು ಮನಸ್ಸಿನ ಆಸೆಗಾಗಿ ಅದನ್ನು ನೀಡಿಸ್ಕೊಂಡು ಊಟ ಮಾಡ್ತೇನೋ ಅನ್ನೋದನ್ನು ಮೊದಲು ನೀನು ಅರಿ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೇನು ಹೇಳ್ತಾರೆ ಅವರು, ಅನ್ಯರ ಕೈಯಿಂದ ಹೇಳಿಸಿ ಚೆನ್ನಾಗಿ ಇಕ್ಕಿಸಿಕೊಂಡು ಉಂಬುದು. ಅದು ಈಗ ನನ್ನ ದಿನಮಾನದಲ್ಲಿ ಅದು ಸಾಮಾನ್ಯವಾಗಿ ಅದು ನಾನು ಹೇಳೋದು ಹಾಗೆ ಅದು ಏನೇನು ಚೆನ್ನಾಗೈತಿ, ಏನು ರುಚಿಯಾಗೈತಿ, ಇದು ಸರಿ ಇಲ್ಲ, ಅದು ಬೇಡ, ಅದನ್ನು ಇನ್ನೊಂದು ಸ್ವಲ್ಪ ನೀಡು, ಹೋಳ್ಗೆ ಚಲೋ ಆಗೈತಿ, ಇನ್ನೊಂದು ಹೋಳ್ಗೆ ನೀಡು, ಹುಗ್ಗಿ ಭಾರಿ ರುಚಿಯಾಗೈತಿ, ಅದನ್ನ ಇನ್ನೊಂದು ಚಮಚ ನೀಡು ಅಂಥೇಳಿ ಹೇಳಿಸ್ಕೊಂಡು ಹೇಳಿಸ್ಕೊಂಡು ಮತ್ತು ಅದನ್ನು ಇಕ್ಕಿಸಿಕೊಂಡು ಅಂತಾರೆ ಅವರು. ನೀಡಿಸಿಕೊಂಡು ಅಂದರೆ ಅದನ್ನು ಮತ್ತೆ ಮತ್ತೆ ಅದನ್ನು ಕೇಳಿ ಕೇಳಿ ನೀಡಿಸಿಕೊಂಡು ಉಂಬುದು. ಮತ್ತೆ ಅದನ್ನೇನು ಕೇಳ್ತಾರೆ ಅವರು, ಲಿಂಗಕ್ಕೋ ನಿನಗೋ ಎಂಬುದನ್ನು ನೀನರಿ ಅಂತೇಳಿ. ಈಗೇನು ಮತ್ತೆ ಹೊಳ್ಳಿ ಹೊಳ್ಳಿ ಅದನ್ನು ಕೇಳಿಸ್ಕೊಂಡು ಯಾವ್ದು ರುಚಿಯಾಗೈತಿ ಅಂತೇಳಿ ಮತ್ತೆ ಬಡಿಸ್ಕೊಂಡು ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀಯಲ್ಲ, ಅದಕ್ಕೆ ನಿನ್ನ ಸಲುವಾಗಿ ಉಣ್ತೀಯೋ ಅಥವಾ ನಿನ್ನಲ್ಲಿರುವಂಥ ಪರಮಾತ್ಮನ ಶಿವನಿಗಾಗಿ ಊಟ ಮಾಡ್ತೀಯೋ ಅನ್ನೋದನ್ನು ನೀನು ಅರಿ ಅಂತ ಹೇಳಿ ಇಲ್ಲಿ ಹೇಳ್ತಿದಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಸಂದುದನೆ ಪರಿಣಾಮಿಸಿ ಬಾರದ್ದಕ್ಕೆ ಸಂದೇಹವಿಲ್ಲದೆ. ಇಲ್ಲಿ ಬಹಳ ಮುಖ್ಯವಾಗಿ ಇದು ಸಂದದ್ದು ಅಂದರೆ ಏನು, ಅಲ್ಲಿ ನಮಗೆ ಊಟಕ್ಕೆ ಕುಳಿತಾಗ ಎಡೆ ಮಾಡ್ತಾರಲ್ಲ, ಅದೇನು ನಮ್ಮ ಪಾಲಿಗೆ ಅಂದ್ರೆ ನಮ್ಮ ಪಾಲಿಗೆ ಬಂದದ್ದು ಏನಿರ್ತತಲ್ಲ ಅದು ಸಂದದ್ದು, ನಮಗೇನು ಸಂದಿರ್ತತಲ್ಲ ಅದನ್ನು ಪರಿಣಾಮಿಸಬೇಕಂತಾರೆ ಅವರು. ಅಂದರೆ ಅದನ್ನು ಅದೇನು ನೀಡಿರ್ತಾರೆ, ಅಂಬಲಿ ಇರ್ಬೋದು, ರೊಟ್ಟಿ ಇರ್ಬೋದು, ಏನೇ ಇದ್ದರೂ ಸಹಿತ ಅದನ್ನು ಒಂದು ತೃಪ್ತಿಯಿಂದ ಸಂತೃಪ್ತಿಯಿಂದ ಅದನ್ನು ಪ್ರಸಾದನ ಸ್ವೀಕಾರ ಮಾಡಬೇಕು. ಅದು ಹೇಗೆ ಅಂದರೆ ಅದು ಮತ್ತೆ ಬಾರದದ್ದಕ್ಕೆ ಸಂದೇಹವಿಲ್ಲದೆ, ಒಂದು ವೇಳೆ ಅಡುಗೆ ಮಾಡಿ ವಿಶಿಷ್ಟ ಭೋಜನವನ್ನು ಮನೆಯಲ್ಲಿ ತಯಾರಿ ಮಾಡಿಕೊಂಡು ಅವರು ಇಟ್ಟುಕೊಂಡು ಮತ್ತು ನಮಗೇನಾದರೂ ಬರೀ ರೊಟ್ಟಿ ಅನ್ನ ನೀಡಿದರು, ಅವರೇನಾದರೂ ಭಕ್ಷ್ಯ ಭೋಜನಗಳನ್ನು ತಯಾರಿ ಮಾಡಿ ಇಟ್ಟುಕೊಂಡು ಅದ್ರೊಳಗೆ ಅದನ್ನು ನಾವು ನಮಗೆ ನೀಡಲಿಲ್ಲ ಅನ್ನುವಂಥ ಒಂದು ಸಂದೇಹ ಬರಬಾರ್ದು ಅಂತಾರೆ ಅವರು ಶರಣರು. ಭಾರಿ ವಿಚಿತ್ರವಾದಂತಹ ಒಂದು ವಚನವನ್ನು ಇಲ್ಲಿ ಶರಣರು ನಮ್ಗೆ ತಿಳಿಸ್ತಾ ಇದ್ದಾರೆ. ಅಂದರೆ ಅವರು ಏನು ಆ ಮನೆಯಲ್ಲಿ ತೆಗೆದುಕೊಂಡು ಬಂದು ನಮಗೆ ನೀಡಿರ್ತಾರಲ್ಲ, ಅದರಲ್ಲಿ ನಾವು ತೃಪ್ತಿ ಪಟ್ಕೊಳ್ಬೇಕು. ಅದು ಅಂಬಲಿ ಇರ್ಬೋದು, ಏನೇ ಇರ್ಬೋದು, ಅದನ್ನು ಅದರಲ್ಲಿ ಅಷ್ಟನ್ನು ಪರಿಣಾಮಿಸಬೇಕು, ನೀನು ತೃಪ್ತಿ ಪಟ್ಕೊಳ್ಬೇಕು. ಮತ್ತು ಮನಸ್ಸಿನಲ್ಲಿ ಸಂದೇಹ ಇರಬಾರ್ದು, ಇಲ್ಲ ಏನೋ ಮಾಡಿದ್ರೋ ಏನೋ, ಹಪ್ಪಳ ಸಂಡಿಗೆ ಕರೆದಿದ್ರೋ ಏನೋ, ಮತ್ತೇನೋ ಮಾಡ್ಕೊಂಡು ಒಳಗೆ ತಾವು ಉಟ್ಕೊಳ ಊಟ ಮಾಡೋಕೆ ಇಟ್ಕೊಂಡ್ರೋ ಏನೋ ಅನ್ನುವಂಥ ಒಂದು ಸಂದೇಹ ಬರಬಾರ್ದು ಅಂತಾರೆ ಶರಣರು. ಇಲ್ಲಿ ನೋಡಿ, ಒಂದು ಶರಣರ ಒಂದು ವಿಶಿಷ್ಟವಾದ ಒಂದು ಇದು ಏನಂತ ಕೇಳಿದಾಗ, ಇದ್ದಿದ್ದರಲ್ಲೇ ಒಂದು ತೃಪ್ತಿ ಪಟ್ಕೋಬೇಕು, ಸಂತೃಪ್ತರಾಗಬೇಕು, ಪರಿಣಾಮಿಗಳಾಗಬೇಕು ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮಗೇನು ನೀಡಿದ್ದಾರ ಅದು ನಮ್ಮದು ಅಂಥೇಳಿ ನಾವು ಊಟ ಮಾಡ್ಕೋಬೋದು. ಹಾಗೆ ಇನ್ನೂ ಅನೇಕ ಕಡೆ ನಾವು ಈ ದಿನಮಾನದಲ್ಲಿ ನಾವು ನೋಡ್ತಾ ಇರ್ತೀವಿ, ಅಲ್ಲಿ ವಿ ಐ ಪಿಗಳಿಗಾಗಿನ ಒಂದು ವಿಶಿಷ್ಟವಾದ ಭೋಜನ, ಒಂದು ಜಾತ್ರೆಗಳಲ್ಲಿ, ಒಂದು ಮೇಳಗಳಲ್ಲಿ, ಮತ್ತೊಂದು ಮುಗಿದೊಂದು ಕಾರ್ಯಕ್ರಮಗಳಲ್ಲಿ ಅಲ್ಲಿ ನೋಡ್ತಾ ಇರಬೇಕು. ಇಲ್ಲಿ ಸಾರ್ವಜನಿಕರಿಗಾಗಿನೋ ಏನೋ ಒಂದು ಸಜ್ಜಕ ಅನ್ನ ಸಾರು ಮಾಡಿ ನೀಡಿರ್ತಾರೆ. ಆದರೆ ಅದು ವಿ ಐ ಪಿಗಳು ಅಂತ ಹೇಳಿ ಏನೋ ಅವ್ರಿಗೆ ವಿಶಿಷ್ಟ ಜನರು, ದೊಡ್ಡ ದೊಡ್ಡ ಮಂದಿ ಏನಿರ್ತಾರಲ್ಲ ಅಂಥವ್ರಿಗೆ ಅಲ್ಲಿ ಅವರಿಗೆ ಒಂದು ಭಕ್ಷ್ಯ ಭೋಜನವನ್ನು ಬೇರೆಯೇ ತಯಾರಿ ಮಾಡಿರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಮನಸ್ಸಿನಿಗೆ ಏನಾಗ್ತತಿ ಅಂತ ಕೇಳಿದಾಗ, ನೋಡು ನಮಗೆ ನಾವು ಈ ಸ್ತರದಲ್ಲಿದ್ದದಕ್ಕೆ ನಮಗೆ ಈ ಊಟ, ಅವರು ಆ ಸ್ತರದಲ್ಲಿದ್ದದಕ್ಕೆ ಅವರಿಗೆ ಆ ಊಟ ನೀಡ್ತಾರೆ ಅನ್ನೋದು ಮನಸ್ಸಿನಿಗೆ ಒಂದು ಸಂದೇಹ ಬರ್ತದೆ. ಹಾಗೆ ಇಲ್ಲಿ ಸಂದೇಹ ಪಡಬಾರ್ದು ಅಂತಾರೆ ಅವರು ಶರಣರು. ನಿನಗೇನು ಅಲ್ಲಿ ಸಂದೈತಿ, ನಿನಗೇನು ಆ ಸಮಯಕ್ಕಲ್ಲಿ ಬರಿತಾರ್ಪಣವಾಗಿ ಬಂದೈತಿ, ಅದನ್ನು ಸ್ವೀಕಾರ ಮಾಡು. ಆದರೆ ಮತ್ತೊಂದು ಇದ್ದದ್ದನ್ನು ಅವರು ನೀಡಲಿಲ್ಲಲ್ಲ, ಮಾಡಲಿಲ್ಲಲ್ಲ ಅನ್ನುವಂಥ ಒಂದು ಸಂದೇಹವನ್ನು ಪಡಬಾರ್ದು ಅಂತೇಳಿ ಇಲ್ಲಿ ಶರಣರು ತಿಳಿಸ್ತಾ ಇದ್ದಾರೆ. ಅದಕ್ಕೆ ಮುಂದೆ ಏನು ಹೇಳ್ತಾರೋ, ಸಂದುದ ಸಂದನಳಿದುದು ಬರಿತಾರ್ಪಣ ಅಂದರೆ ಏನು, ನಮ್ಮ ತಾಟಿಗೆ ಒಂದು ಎಡೆ ನಮ್ಮ ಇದಕ್ಕೆ ಬಂದಿರ್ತೈತಲ್ಲ, ಅದನ್ನು ಅದೇ ಒಂದು ಬರಿತಾರ್ಪಣ ಅಂತ ತಿಳ್ಕೊಂಡು, ಅದೇ ಒಂದು ಮಹಾಪ್ರಸಾದ ಅಂತ ತಿಳ್ಕೊಂಡು ಅಲ್ಲಿ ತೃಪ್ತನಾಗಿರು. ಹಾಗಿದ್ರೆ ಏನಾಗ್ತತಿ ಅಂತಾರೆ ಅವರು, ಸದಾಶಿವ ಮೂರ್ತಿ ಲಿಂಗಕ್ಕೆ ತೃಪ್ತಿ. ಏನು ಅಲ್ಲಿ ನೀಡಿದ್ದನ್ನು ಅಷ್ಟೇ ನಾವು ಒಂದು ಪರಿಣಾಮಿಸಿ ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ ಆ ಸೃಷ್ಟಿಕರ್ತ ಪರಮಾತ್ಮನೂ ಸಹಿತ ತೃಪ್ತಿ ಪಡ್ತಾನ ಅನ್ನೋದನ್ನು ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಆ ಒಂದು ಹಳ್ಳಿಯಲ್ಲಿ ಆಡು ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ. ಈ ಕೆಲವು ಜನ ಏನು ಮಾಡ್ತಿರ್ತಾರೆ, ಮುಖ ನೋಡಿ ಅಲ್ಲಿ ಪ್ರಸಾದ ಬಡಿಸ್ತಿರ್ತಾರೆ, ಊಟಕ್ಕೆ ನೀಡ್ತಾ ಇರ್ತಾರೆ ಅವರು. ಒಬ್ಬರಿಗೆ ಹೆಚ್ಚಿಗೆ ನೀಡೋದು, ಒಬ್ಬರಿಗೆ ಕಡಿಮೆ ನೀಡೋದು, ಒಬ್ಬರಿಗೆ ತುಪ್ಪ ನೀಡೋದು, ಒಬ್ಬರಿಗೆ ನೀಡದೆ ಹೋಗೋದು, ಹೀಗೆ ಅನೇಕರು ಅದನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಇನ್ನೂ ಈ ದಿನಮಾನದಲ್ಲಿ ಅದು ನಡೆದೇ ಇರ್ತೈತಿ. ಅದಕ್ಕೇ ಅಲ್ಲಿ ಹಳ್ಳಿಯಲ್ಲಿ ಏನು ಹೇಳ್ತಾರೆ, ಪಂತ್ಯಾಗ ಪ್ರಪಂಚ ಮಾಡಬೇಡ ಅಂದ್ರೆ, ಪಂತ್ಯಾಗ ಪ್ರಪಂಚ ಮಾಡಬೇಡ ಅಂದ್ರೆ ಪಂಕ್ತಿ ಒಳಗೆ ಭೇದ ಭಾವವನ್ನು ಮಾಡಬೇಡ. ಯಾರೇ ಇರಲಿ ಅವರು ಅಲ್ಲಿ ಅಲ್ಲಿ ಊಟಕ್ಕೆ ಕುಳಿತಾಗ ಎಲ್ಲರಿಗೂ ಸಮನಾಗಿ ಎಲ್ಲ ಥರದ್ದನ್ನು ಅಲ್ಲಿ ಸಮನಾಗಿ ಎಲ್ಲರಿಗೂ ಒಂದೇ ರೀತಿ ನೀಡಬೇಕು ಅನ್ನೋದನ್ನು ಅಲ್ಲಿ ನೀಡುವವರಿಗೂ ಒಂದು ಶರಣರು ಒಂದು ಸಂದೇಶವನ್ನು ಕೊಡ್ತಾರೆ. ಯಾಕಂತ ಕೇಳಿದರೆ ಅಲ್ಲಿ ಬಾಜು ಇದ್ದವ ತುಪ್ಪ ಗಿಪ್ಪ ಹೋಳಿಗೆ ಹೊಡಿತಾ ಇದ್ದ, ಈ ಕಡೆ ಇದ್ದವ ರೊಟ್ಟಿ ತಿಂತಾ ಇದ್ದ ಅಂದ್ರೆ ಅವನ ಮನಸ್ಸಿಗೆ ಸ್ವಲ್ಪ ಏನೋ ಥರ ವಿಚಲಿತ ಆಗ್ತದೆ ಅವನ ಭಾವನೆ. ಅದಕ್ಕೋಸ್ಕರ ಅಲ್ಲಿ ಹಳ್ಳಿಯಲ್ಲಿ ಆ ಒಂದು ಮಾತನ್ನು ಹೇಳ್ತಾರೆ, ಪಂತ್ಯಾಗ ಪ್ರಪಂಚ ಮಾಡಬೇಡ, ಭೇದ ಭಾವ ಮಾಡಬೇಡ ನೀಡುವಾಗ ಅಂತೇಳಿ. ಅದಕ್ಕೋಸ್ಕರ ಆ ರೀತಿ ಮಾಡಬಾರ್ದು. ಮತ್ತು ನಾವು ಏನು ನಮಗೆ ಸಂದೈತಿ ಇವತ್ತು ಆ ಸೃಷ್ಟಿಕರ್ತ ಪರಮಾತ್ಮನಿಂದ ಯಾವ ಒಂದು ಪ್ರಸಾದ ನಮಗೆ ಬಂದೈತಿ, ಅದೇನೇ ಇದ್ದರೂ ಒಂದು ಅದನ್ನು ಅದೇ ಒಂದು ಉತ್ತಮ ಊಟ, ಮೃಷ್ಟ ಮೃಷ್ಟಾನ್ನ ಭೋಜನ ಅಂತ ಸವಿಬೇಕು, ತೃಪ್ತಿಯಿಂದ ಅದನ್ನು ಸೇವನೆ ಮಾಡಬೇಕು. ಆವಾಗ ಮಾತ್ರ ಆ ಸೃಷ್ಟಿಕರ್ತ ಪರಮಾತ್ಮನು ಸಹಿತ ಅಲ್ಲಿ ತೃಪ್ತನಾಗ್ತಾನೆ. ಇಲ್ಲದೆ ಹೋದರೆ ಏನು ಅಲ್ಲೇನೋ ಮಾಡಿ ಇಟ್ಕೊಂಡ್ರು, ನನಗೇನೋ ನೀಡಿದರು ಅಂಥೇಳಿ ಒಂದು ಮನಸ್ಸಿಗೆ ಬೇಜಾರಾಗಿ ಅಲ್ಲಿ ಊಟ ಮಾಡೋದ್ರಿಂದ ಅಲ್ಲಿ ಅದು ಶಿವನಿಗೂ ತೃಪ್ತಿ ಆಗೋದಿಲ್ಲ. ಅದಕ್ಕೋಸ್ಕರ ಇದ್ದದ್ದನ್ನೇ ತೃಪ್ತಿಯಿಂದ ಮತ್ತು ಬೇರೆದನ್ನು ಬಯಸದೆ ತೃಪ್ತರಾಗಿರಬೇಕು ಅನ್ನೋದು ಇಲ್ಲಿ ಅರಿವಿನ ಮಾರಿತಂದೆಗಳ ಈ ಒಂದು ಶರಣದ ಅವರ ಒಂದು ವಚನದ ಒಂದು ಒಂದು ಸಂದೇಶ. ಅದಕ್ಕೋಸ್ಕರ ನಾವು ಸಹಿತ ಅಲ್ಲಿ ಏನು ಸೃಷ್ಟಿಕರ್ತ ಪರಮಾತ್ಮ ನಮಗೆ ಭಾಗ್ಯಕ್ಕೆ ಕೊಟ್ಟದ್ದಾನ ಅದನ್ನೇ ನಾವು ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡಬೇಕು. ಬಾರದದ್ದಕ್ಕೆ ನಾವು ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ಇದ್ದದ್ದರಲ್ಲಿ ಒಂದು ತೃಪ್ತಿಕರವಾದ ಜೀವನವನ್ನು ನಾವು ನಡೆಸಬೇಕು ಅನ್ನುವ ಒಂದು ಭಾವನೆ ನಮಗೆ ಬರಬೇಕು ಅಂತ ಕೇಳಿದಾಗ ಮತ್ತೆ ನಾವು ಅಲ್ಲಿ ಏನು ಮಾಡಬೇಕು, ಶರಣರ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂತಹ ಒಂದು ಜ್ಞಾನ, ಅರಿವಿನ ಮಾರಿತಂದೆಗಳು ಹೇಳುವಂಥ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.